ಪ್ರಾಥಮಿಕ ಸಹಕಾರ ಕೃಷಿ ಹಾಗೂ ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ವತಿಯಿಂದ ನೂತನವಾಗಿ ನಿರ್ಮಿಸಿರುವ ಡಾಕ್ಟರ್ ಜಿ ಮಾದೇಗೌಡ ಸಹಕಾರ ಸಭಾಂಗಣ ಉದ್ಘಾಟನಾ ಸಮಾರಂಭ ಮಂಡ್ಯ ನಗರದ ಸ್ಟೇಡಿಯಂ ಪಕ್ಕದ ರಸ್ತೆಯಲ್ಲಿರುವ ಪಿಎಲ್ಡಿ ಬ್ಯಾಂಕ್ ಆವರಣದಲ್ಲಿ ನೆರವೇರಿತು. ಕಾರ್ಯಕ್ರಮವನ್ನು ಶಾಸಕ ಗಣಿಗ ಎಂ ರವಿಕುಮಾರ್ ಅವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಮಧು ಜಿ ಮಾದೇಗೌಡರ ವಿಧಾನ ಪರಿಷತ್ ಸದಸ್ಯರ ಅನುದಾನದಲ್ಲಿ ಡಾಕ್ಟರ್ ಜಿ ಮಾದೇಗೌಡ ಸಹಕಾರ ಸಭಾಂಗಣವನ್ನು ಲೋಕಾರ್ಪಣೆ ಮಾಡಲಾಗಿದೆ. ಸುಸಜ್ಜಿತ ಸಭಾಂಗಣದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡಲು ಸಹಕಾರಿಯಾಗಿದೆ. ಬ್ಯಾಂಕ್ನ ಅಭಿವೃದ್ಧಿಗೆ ಕೈಜೋಡಿಸುವುದಾಗಿ ತಿಳಿಸಿದರು.
ಪಿ ಎಲ್ ಡಿ ಬ್ಯಾಂಕ್ನ ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿಯ ವತಿಯಿಂದ ಒಂದು ಅಚ್ಚುಕಟ್ಟಾದ ನಮ್ಮ ಮಧು ಮಾದೇಗೌಡರ ಅನುದಾನದಲ್ಲಿ ಮಾದೇಗೌಡರ ಸಭಾಂಗಣವನ್ನು ಇವತ್ತು ಲೋಕಾರ್ಪಣೆಯನ್ನು ಮಾಡಿದ್ದಾರೆ. ಈ ಹಿಂದೆ ನಮ್ಮ ಸಂಸದರ ನಿಧಿಯಿಂದ ಒಂದು ಸಭಾ ಆಡಳಿತ ಮಂಡಳಿಯ ಕಚೇರಿಯನ್ನು ಮಾಡಿದರು. ಈ ಇದು ಇನ್ನೂ ನಾಲ್ಕು ವರ್ಷ, ಒಂದು ವರ್ಷ ಇನ್ನೂ ಬಾಕಿ ಇದೆ. ಈ ಆಡಳಿತ ಮಂಡಳಿ ಮತ್ತು ಅಧ್ಯಕ್ಷರು ಒಂದು ಅಚ್ಚುಕಟ್ಟಾದ ಕೆಲಸವನ್ನು ಮಾಡ್ತಾ ಸಭಾಂಗಣ ಮತ್ತು ಕಟ್ಟಡವನ್ನು ಇದೇ ಐದು ವರ್ಷದಲ್ಲಿ ಮಾಡಿರೋದು ಭಾಳ ಸಂತೋಷಕರಾದ ವಿಚಾರ. ಇದರಲ್ಲಿ ಒಂದು ಸಣ್ಣ ಪುಟ್ಟ ಯಾವುದೇ ಒಂದು ಸಮಾರಂಭಗಳನ್ನು ಮಾಡಲು ನಮಗೆ ಸಿಕ್ಕಿರೋದು ಇನ್ ಇನ್ನೂ ಸೌಭಾಗ್ಯ. ಇವರಿಗೆ ಆಡಳಿತ ಮಂಡಳಿಗೆ ಒಳ್ಳೆಯದಾಗಲಿ, ಆ ಬ್ಯಾಂಕಿನ ಜೊತೆ ನಾನು ಕೂಡ ಸಹಕಾರವನ್ನು ಕೊಡ್ತೀನಿ ಅಂತ ಹೇಳ್ತೀನಿ.
ವಿಧಾನ ಪರಿಷತ್ ಸದಸ್ಯರಾದ ಮಧು ಜಿ ಮಾದೇಗೌಡ ಮಾತನಾಡಿ, ವಿಧಾನ ಪರಿಷತ್ ಸದಸ್ಯರ ಅನುದಾನದಲ್ಲಿ ಸುಸಜ್ಜಿತವಾದ ಸಹಕಾರ ಸಭಾಂಗಣವನ್ನು ನಿರ್ಮಾಣ ಮಾಡಿದ್ದಾರೆ. ಇದಕ್ಕಾಗಿ ಅಭಿನಂದನೆಯನ್ನು ಸಲ್ಲಿಸುವುದಾಗಿ ತಿಳಿಸಿದರು.
ಪಿ ಎಲ್ ಡಿ ಬ್ಯಾಂಕಿನಲ್ಲಿ ಜಿ ಮಾದೇಗೌಡರ ಹೆಸರಿನಲ್ಲಿ ಆಗಿರ್ತಕ್ಕಂಥ ಸಭಾಂಗಣದ ಉದ್ಘಾಟನೆಯನ್ನು ಭಾಳ ಸಂತೋಷದಿಂದ ಮಾಡಿದ್ದೇವೆ. ಬೇಲೂರು ಸೋಮಶೇಖರ್ ಅವರು ಮತ್ತು ಅವರ ತಂಡದವರು ಇದಕ್ಕೆ ಅನುದಾನವನ್ನು ಕೊಡಬೇಕು ಅಂತೇಳಿ ನನ್ನನ್ನು ಕೋರಿದಾಗ ಸಂತೋಷದಿಂದ ಮಾಡಿದ್ದೀವಿ. ಅದನ್ನು ಭಾಳ ಚೆನ್ನಾಗಿ ಇದನ್ನು ಕಟ್ಟಿ ಇದರ ಉದ್ಘಾಟನೆ ಕೆಲಸವನ್ನು ಭಾಳ ಶೀಘ್ರದಲ್ಲೇ ಮಾಡಿದ್ದಾರೆ. ಅವ್ರಿಗೆ ನಾನು ಅಭಿನಂದನೆಯನ್ನು ತಿಳಿಸ್ತೀನಿ.
ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬೇಲೂರು ಸೋಮಶೇಖರ್ ಮಾತನಾಡಿ, ಮಂಡ್ಯ ಪಿಎಲ್ಡಿ ಬ್ಯಾಂಕ್ ವತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಮಾಡಲಾಗುತ್ತಿದೆ. ಸಂಸದೆ ಸುಮಲತಾ ಅಂಬರೀಶ್ ಅವರ ಅನುದಾನದಿಂದ ಆಡಳಿತ ಭವನ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಮಧು ಜಿ ಮಾದೇಗೌಡರ ಸದಸ್ಯರ ಅನುದಾನದಲ್ಲಿ ಡಾಕ್ಟರ್ ಜಿ ಮಾದೇಗೌಡ ಸಹಕಾರ ಸಭಾಂಗಣವನ್ನು ಲೋಕಾರ್ಪಣೆ ಮಾಡಲಾಗಿದೆ. ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಶಾಸಕರು ಭರವಸೆಯನ್ನ ನೀಡಿದ್ದಾರೆ. ಅವರ ನೆರವಿನೊಂದಿಗೆ ಬ್ಯಾಂಕ್ ಅನ್ನ ಮತ್ತಷ್ಟು ಅಭಿವೃದ್ಧಿಗೆ ಶ್ರಮಿಸುವುದಾಗಿ ತಿಳಿಸಿದರು.
ಈಗಾಗಲೇ ನಮ್ಮ ಮಂಡ್ಯ ಪಿ ಎಲ್ ಡಿ ಬ್ಯಾಂಕಿನ ವತಿಯಿಂದ ಸಾಕಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆ ಕೊಟ್ಟಿದ್ವಿ. ನಮ್ಮ ಸಂಸದ ಅಂತ ಸುಮಲತಾ ಅಂಬರೀಶ್ ಅವರ ಅನುದಾನದಲ್ಲಿ ನಮ್ಮ ಒಂದು ಆಡಳಿತ ಭವನವನ್ನು ಕಟ್ಟಿದ್ವಿ. ಇವತ್ತು ಮಧು ಜಿ ಮಾದೇಗೌಡರ ಅನುದಾನದಲ್ಲಿ ಇವತ್ತು ಜಿ ಮಾದೇಗೌಡ ಸಭಾಂಗಣವನ್ನು ಲೋಕಾರ್ಪಣೆ ಮಾಡಿದ್ದೇವೆ. ಮುಂದೆಯೂ ಕೂಡ ಶಾಸಕರು ಕೂಡ ಒಂದು ನಮ್ಮ ಜೊತೆಯಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಇರ್ತೀವಿ ಅಂತೇಳಿ ಭರವಸೆ ನೀಡಿದ್ದಾರೆ. ಅವರಿಂದನೂ ಕೂಡ ಸಹಕಾರ ತಗೊಂಡು ಇನ್ನಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಈಗಾಗಲೇ ಸರ್ಕಾರದ ವತಿಯಿಂದ ಸಿದ್ದರಾಮಯ್ಯ ಅವರು ಬಡ್ಡಿ ಮನ್ನಾವನ್ನು ಘೋಷಣೆ ಮಾಡಿದ್ರಿಂದ ಈಗಾಗಲೇ ನಮ್ಮ ಬ್ಯಾಂಕಿನಲ್ಲಿ ಸುಸ್ತಿದಾರ ಸಾಲಗಾರನ ಮನವೊಲಿಸಿ ಬ್ಯಾಂಕಿನ ಲಾಭದತ್ತ ತೆಗೆದುಕೊಂಡು ಹೋಗುವ ಕಾರ್ಯಕ್ರಮವನ್ನು ಕೂಡ ಹಾಕೊಂಡಿದ್ದೀವಿ. ಈ ಹಿಂದಿನ ನಮ್ಮ ಆಡಳಿತ ಮಂಡಳಿ ಅಧಿಕಾರಕ್ಕೆ ಬರುವ ಮುನ್ನ ಹತ್ತೊಂಬತ್ತು ಕೋಟಿ ನಷ್ಟದಲ್ಲಿದೆ ಈ ಬ್ಯಾಂಕ್ನ, ಈಗ ಆರೂವರೆ ಕೋಟಿಗಳಿಗೆ ಇಳಿಸಿದ್ದೀವಿ. ಈಗ ಸರ್ಕಾರದ ಸಾಲ ಮನ್ನಾ, ಬಡ್ಡಿ ಮನ್ನಾದ ಇದನ್ನು ಸೌಲಭ್ಯನ ಬಳಸ್ಕೊಂಡು ಬ್ಯಾಂಕಿನ ಲಾಭದತ್ತ ತೆಗೆದುಕೊಳ್ಳುವಂಥ ಒಂದು ಗುರಿಯನ್ನು ಹಾಕ್ಕೊಂಡಿದ್ದೀವಿ.
ಈಗಾಗಲೇ ಬ್ಯಾಂಕಿಗೆ ಸಾಕಷ್ಟು ಬಾಡಿಗೆ ಬಂದು ಸರ್ ನೌಕರರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಒಂದಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ, ಮುಂದೆಯೂ ಮಾಡ್ತೀವಿ.
ಇದೇ ಸಂದರ್ಭದಲ್ಲಿ ಶಾಸಕರು ಸೇರಿದಂತೆ ಹಲವು ಗಣ್ಯರಿಗೆ ಆತ್ಮೀಯವಾಗಿ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಕೆಸಿ ಜೋಗಿಗೌಡ, ನಿರ್ದೇಶಕ ತಿಮ್ಮರಾಯಿ ಗೌಡ ಸೇರಿದಂತೆ ಹಲವು ಮುಖಂಡರು ಭಾಗವಹಿಸಿದ್ದರು.